ನಮ್ಮ ನಡೆ Dharmastala ಕಡೆ ಅಂತ. ನಾನು ಧರ್ಮವನ್ನು ಪಾಲನೆ ಮಾಡೋನು, ಅದು ಧರ್ಮದ ಸ್ಥಳ. ಯಾವ ಧರ್ಮ ಅಂತ ಹೇಳಿಲ್ಲ, ಧರ್ಮದ ಸ್ಥಳ. ಒಂದು ಜಾಗದಲ್ಲಿ ಅಹಿಂಸೋ ಪರಮಧರ್ಮ ಅಂತ ಇದೆ, ಅಹಿಂಸಾ ಪರಮಧರ್ಮ ಅಂತ ಇಸ್ಲಾಂ ಹೇಳುತ್ತೆ. ಕುಲ್ ಜಾ ಹಕ್ ವ ಝಹಕಲ್ ಬಾತಿಲ್ ಇನ್ನಲ ಬಾತಿಲ ಕಾನ ಝಹೂಖ. ಸತ್ಯ ಗೆಲ್ಲುತ್ತೆ, ಸುಳ್ಳು ಸೋಲುತ್ತೆ. ಸುಳ್ಳು ಹುಟ್ಟಿರೋದೇ ಸೋಲಕ್ಕೋಸ್ಕರ. ಎಲ್ಲಿ ಧರ್ಮ ಇರುತ್ತೆ ಅಲ್ಲಿ ಸತ್ಯವಿರುತ್ತೆ. ಎಲ್ಲಿ
ಆ, ಬೆಂಗಳೂರಿನಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆಗೆ ಮುಖಾಂತರ ಹೋಗ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಸುಮಾರು ಒಂದು ಈ ಪಾದಯಾತ್ರೆ ಪ್ಲ್ಯಾನ್ ಮಾಡೋಕ್ಕೆ ಒಂದು ಹದಿನೈದು ದಿವಸ ಒಂದು ತಿಂಗಳ ಹಿಂದೆ ನಮ್ಮ ತನ್ವೀರ್ ಅಣ್ಣ ಅವ್ರಿಗೆ ಕ್ಷೇತ್ರ ಕ್ಷೇತ್ರದಿಂದ ಲಕ್ಷ ದೀಪೋತ್ಸವದ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಒಂದು ಲೆಟರ್ ಬರುತ್ತೆ.
Uh, ashwagandha tablets and uh, Triphala, because this has been a medicine which I, I have self uh, prescribed for myself. ನೋಡಿ, ಭಗವದ್ಗೀತೆಯ ಒಂದು ಶ್ಲೋಕ ಇದೆ, ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಬೆಂಗಳೂರಿನಿಂದ ಇವತ್ತು ಧರ್ಮಸ್ಥಳಕ್ಕೆ ಹೋಗಬೇಕು ಅಂತ ನಾವು ಪಾದಯಾತ್ರೆ ಮುಖಾಂತರ ಮೂವತ್ತು ಜನ ಸಿದ್ಧವಾಗಿ ಫಸ್ಟ್ ಡೇ ಕಂಪ್ಲೀಟ್ ಮಾಡಿದ್ದೀವಿ. ಕರ್ನಾಟಕ ಎಷ್ಟು ಸುಂದರವಾಗಿದೆ, ಕರ್ನಾಟಕದಲ್ಲಿ ಜನರು ಧರ್ಮಸ್ಥಳದ ಬಗ್ಗೆ ಏನು ಭಾವನೆ ಇಟ್ಕೊಂಡಿದ್ದಾರೆ ಅಂತ ಮುಕ್ತವಾದ ಚರ್ಚೆ ಮಾಡೋದು ಒಂದು ಅವಕಾಶ ಸಿಕ್ತು. ಧರ್ಮಸ್ಥಳದ ಕೊಡುಗೆ ಮಾನವತೆಗೋಸ್ಕರ, ಧರ್ಮಕ್ಕೋಸ್ಕರ, ಪ್ರೀತಿಗೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ, ಕ್ಷೇಮಕ್ಕೋಸ್ಕರ ಏನು ಕೆಲಸ ಮಾಡ್ತಾ ಇರೋದು, ನಿರಂತರವಾದ ಅವ್ರು ಮಾಡ್ತಿರೋ ಸರ್ವಿಸ್ ಜನರ ಬಾಯಿಂದ ಕೇಳೋದು ನಮಗೊಂದು ಭಾಗ್ಯ ಸಿಕ್ತು, ಅವಕಾಶ ಸಿಕ್ತು. ನಾವು ಮತ್ತು ನಮ್ಮ ತಂಡ ಸಂಪೂರ್ಣವಾಗಿ ತೃಪ್ತಿ ಪಡ್ಕೊಂಡು ನಿಮ್ಮ ಮುಂದೆ ಕೂತ್ಕೊಂಡಿದ್ದೀವಿ. ಬನ್ನಿ, ಜನರ ಭಾವನೆ ಅರ್ಥ ಮಾಡ್ಕೊಳ್ಳಿ. ಜನರು ಎಷ್ಟು ಈ ವಿಶಾಲವಾದ ಸಂಸ್ಥೆಯನ್ನು ಪ್ರೀತಿಸ್ತಾರೆ, ಎಷ್ಟು ಅವರ ಮನಸ್ಸಿನ ಅಂತರಾಳದಲ್ಲಿ ಈ ಸಂಸ್ಥೆ, ಯಾಕಂದರೆ ಇವತ್ತಿಂದ ಇಲ್ಲ, ಸರಿಸುಮಾರು ನೂರಾರು ವರ್ಷಗಳಿಂದ ಜನರ ಕಷ್ಟ ಅರ್ಥ ಮಾಡಿಕೊಂಡು ಜನರಿಗೋಸ್ಕರ ದುಡಿತಿರುವ ಸಂಸ್ಥೆ. ಮೊದಲನೇ ದಿನ ನಾವು ಮೂವತ್ತೈದು ಕಿಲೋಮೀಟ್ರ್ ಇವತ್ತು ಮುಗಿಸಿದ್ದೀವಿ. ಹದಿನೇಳನೇ ತಾರೀಕಲ್ಲಿ ನಾವು ಸೇರ್ಕೊಳ್ತೀವಿ. ನಮ್ಗೆ ತುಂಬ ಖುಷಿಯಾಗಿದೆ. ನೋಡಿ, ಭಗವದ್ಗೀತೆಯ ಒಂದು ಶ್ಲೋಕ ಇದೆ, ಯೋಗಕ್ಷೇಮಂ ವಹಾಮ್ಯಹಂ ಅಂತ. ನಿನ್ನ ಯೋಗ ಮತ್ತು ಕ್ಷೇಮ ನನ್ನದು. ನನ್ನದಂದ್ರೆ ಏನು?
ನಾನು ಕೊಟ್ಟಿರುವ ಸರಿಯಾದ ಆಹಾರ ನೀನು ತಿನ್ನು, ನಿಂಗೆ ಕ್ಷೇಮವಾಗಿರ್ತೀಯ. ನಾನು ಏನು ಹೇಳಿದ್ದೀನಿ ಅದು ಮಾಡು, ಕ್ಷೇಮವಾಗಿರ್ತೀಯ. ವೈದ್ಯರೇ ಹೇಳಿದ ಮಾತು ಕೇಳು, ಕ್ಷೇಮವಾಗಿರ್ತೀಯ ಅಂತ. ಇದು ಯೋಗಕ್ಷೇಮ, ಇದು ಕ್ಷೇಮವನ ಎಷ್ಟು ಸುಂದರವಾಗಿದೆ, ತಾವೆಲ್ಲರೂ ಬರಬೇಕು. The kind of experience what you going to get international level, ಈ ಇಂಥ ಒಂದು ಸಂಸ್ಥೆ ನಾನಂತೂ ನೋಡಿಲ್ಲ. ಯಾಕಂದರೆ ಹಾಸ್ಪಿಟ್ಲ್ ಏನು ಮಾಡುತ್ತೆ ಅಂದರೆ, ನೀವು ನೀವು ನಿಮ್ಗೆ ರೋಗ ಬಂದಾದ ಮೇಲೆ ಹಾಸ್ಪಿಟಲ್ ನಿಮ್ಮನ್ನು ಟ್ರೀಟ್ಮೆಂಟ್ ಕೊಡುತ್ತೆ. ರೋಗ ಬರಬಾರ್ದು ಅಂತ ಯಾರು ಕೆಲಸ ಮಾಡ್ತಾರೆ ಅದೇ ಕ್ಷೇಮವನ. ಕ್ಷೇಮವನವನ್ನು ಮಾಡ್ತಾ ಇರುವ ನಾನು ಡಾಕ್ಟರ್ಸ್ ಜೊತೆ ನಾನು ಮಾತಾಡೋಕ್ಕೆ ನನಗೆ ಅವಕಾಶ ಸಿಕ್ತು. ಏನೇನು ಅವರು ಉಪಯೋಗಿಸ್ತಾ ಇದ್ದಾರೆ ಈ ಪ್ರಕೃತಿಯನ್ನು, ಮತ್ತು ನಿಮ್ಮ ನಿದ್ದೆಯನ್ನು, ನಿಮ್ಮ ಮೆಡಿಸನ್ನು, ಫುಡು, ಇದೆಲ್ಲ ನಿಮ್ಮ ಕ್ಷೇಮಕ್ಕೆ reasons. So they are doing a wonderful job. ನನಗೆ ಕ್ಷೇಮವನಕ್ಕೆ ಬಂದು ನಾನು ಯಾವ ಕ್ಷೇಮವನ ಒಂದು ನನ್ನ ಜೀವನದಲ್ಲಿ ಬರ್ತೀನಿ, ನನ್ನ ಮಕ್ಕಳನ್ನ ನನ್ನ ಹೆಂಡ್ತಿನ ಕರ್ಕೊಂಡು ಬರ್ತೀನಿ ಅಂತ ನಾನು ಕಾಯ್ತಾ ಇದ್ದೀನಿ. ನೋಡಿ, ಪಾದಯಾತ್ರೆ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಯಾವುದಾದ್ರೂ ಒಳಿತು ಮಾಡುವ ಒಂದು ಸಂಸ್ಥೆ ಇರುತ್ತಿಲ್ಲ, ಅದು ಕಟ್ಟಕ್ಕೆ ನೂರಾರು ಜನರ ಪ್ರಾಣ, ನೂರಾರು ಜನರ ಜೀವ, ನೂರಾರು ಜನರ ಕನಸು ಅದರಲ್ಲಿರುತ್ತೆ. ಅದನ್ನು ಒಡೆಯೋಕ್ಕೆ ಯಾರಾದರೂ ಮುಂದೆ ಬಂದರೆ, ಒಳಿತು ಮಾಡುವ ಸಂಸ್ಥೆಯನ್ನು ಯಾರಾದರೂ ಒಡೆಯಕ್ಕೆ ಒಡಿತೀನಂತ ಮುಂದೆ ಬಂದರೆ ಇದು ನನ್ನ ಜವಾಬ್ದಾರಿ ಆಗುತ್ತೆ, ನಿಮ್ಮ ಜವಾಬ್ದಾರಿ ಆಗುತ್ತೆ, ಸಮಸ್ತ ಜನರ ಜವಾಬ್ದಾರಿ ಆಗುತ್ತೆ. ಅದು ಯಾವುದಾದ್ರೂ ಒಂದು ಸಂಸ್ಥೆ ಇರಲಿ. ನಾನು ಒಂದು ಮುಸಲ್ಮಾನ, ಯಾವುದಾದ್ರೂ ಒಂದು ಮುಸಲ್ಮಾನ್ ಸಂಸ್ಥೆ ಏನಾದರೂ ಕೆಟ್ಟದಾಗಿ ಮಾಡ್ತಾ ಇದ್ರೆ ಅದು ಹಿಂದೂಗಳ ಒಂದು ದಾಯಿತ್ವ ಆಗುತ್ತೆ. ಅವ್ರು ಬಂದ್ಬಿಟ್ಟು ಆ ಸಂಸ್ಥೆ ಉಳಿಸೋಕ್ಕೋಸ್ಕರ ಕೆಲಸ ಮಾಡಬೇಕು. ನಾನು ನಂದು I have I have an ulterior motive. ಯಾಕೆ ಗೊತ್ತಾ? ಅರವತ್ತೈದು ಸಾವಿರ ಜ ಮಕ್ಕಳನ್ನ ವಿದ್ಯಾಭ್ಯಾಸ ಕೊಡ್ತಿರೋ ಸಂಸ್ಥೆ ಅಂದರೆ ಭಾರತ ಕಟ್ತಾ ಇರೋದ್ರಿ. ಭಾರತ ಚೆನ್ನಾಗಾದರೆ ನಾನು ಚೆನ್ನಾಗಾಗ್ತೀನಿ, ನಾನು ಚೆನ್ನಾಗಾದರೆ ನನ್ನ ಮಕ್ಕಳು ಚೆನ್ನಾಗಾಗ್ತಾರೆ, ಇಡೀ ದೇಶ ಚೆನ್ನಾಗಾಗುತ್ತೆ. ನೀವು ಮಾಡ್ತಾ ಇರೋದು ಭಾರತ ಸೇವೆ, ವಿಶ್ವ ಸೇವೆ, ಮಾನವ ಸೇವೆ. ಮಾನವ ಸೇವೆನೇ ಮಾಧವ ಸೇವೆ. ಆ ಸೇವೆ ಮಾಡ್ತಿರೋ ಒಂದು ಸಂಸ್ಥೆಗೋಸ್ಕರ ನಮ್ದೆಲ್ಲರದು ಜವಾಬ್ದಾರಿ ಆಗಿರುತ್ತೆ. ಈ ಸಂಸ್ಥೆಯನ್ನು ನಾವು ಉಳಿಸ್ಬೇಕು. ಹಾಗಾಗಿ ಪಾದಯಾತ್ರೆ ಮುಖಾಂತರ ಏನು ನಾವು ಸಾಧನೆ ಮಾಡ್ತಾ ಇಲ್ಲ, ಜನರ ಹತ್ರ ಹೋಗಿ ಜನರ ಭಾವನೆ ತಿಳ್ಕೊಂಡು ಮುಂದೆ ಅಲ್ಲಿ ಹೋಗ್ಬಿಟ್ಟು ನಾವು ಸೆನ್ಸೇಷನಲಿಸಮ್ ಯಾರು ಕ್ರಿಯೇಟ್ ಮಾಡಿದ್ರು ಅವ್ರಿಗೆ ನಾವು ಒಂದು ಇನ್ಫಾರ್ಮೇಷನ್ ಕೊಡಬೇಕು ಮತ್ತು ಅವ್ರಿಗೋಸ್ಕರ ಕೊನೆಯದಾಗಿ ಅವ್ರ ಕರಿವಾಣ ಆಗಬೇಕು. ಯಾವುದಾದ್ರೂ ಸಂಸ್ಥೆಯ ಬಗ್ಗೆ ನೀವು ಕಣ್ಣೆತ್ತಿ ನೋಡಿದ್ರೆ ನೀವು ಫಸ್ಟ್ ಇದ್ರ ಬಗ್ಗೆ ತಿಳ್ಕೊಳ್ಬೇಕು, ಅದಾದ ನಂತರ ಮಾತಾಡಬೇಕು ಅಂತ ಅದು ಸ್ಪಷ್ಟವಾಗಿ ನೀವು ನೋಡ್ಬೋದು. ನಮ್ಮ ಈಗ ನನ್ನ ಜೊತೆ ಪಾದಯಾತ್ರೆಯಲ್ಲಿ ಸರಿ ಸುಮಾರು ಮೂವತ್ತೈದು ಜನ ಬಂದಿದ್ದಾರೆ. ಹದಿನೇಳನೇ ತಾರೀಕು ನಾವು ಐನೂರಕ್ಕಿಂತ ಸಾವಿರ ಜನವರೆಗೂ ಅಪೇಕ್ಷೆ ಮಾಡ್ತಾ ಇದ್ದೀವಿ. ಇವರೆಲ್ಲರೂ ಯಾರು? ಡಾಕ್ಟರ್ಸು, ಇಂಜಿನಿಯರ್ಸು, ಉದ್ಯಮಿಗಳು, ಸೈಂಟಿಸ್ಟು, ಬ್ಯೂರೋಕ್ರ್ಯಾಟ್ಸು, ಮುಂದೆ ನಮ್ಮ ಜೊತೆ ಕೆಲವೊಂದು ಜಡ್ಜಸ್ಸು, ಲಾಯರ್ಸು ಎಲ್ಲ ಬರ್ತಾ ಇದ್ದಾರೆ. They are people who are from the society, want to contribute to the society. ಸೊಸೈಟಿಗೋಸ್ಕರ. ಯಾಕಂದರೆ ಸೊಸೈಟಿ ಯಾವಾಗ ಉಳಿಯುತ್ತೆ? ಯಾವತ್ತು ಅರಿವು ನನ್ನಿಂದ ನಿಮಗೆ, ನಿಮ್ಮಿಂದ ನನಗೆ ಮೂಡಿಸುತ್ತೆ, ಆವಾಗಲೇ ಸೊಸೈಟಿ ಉಳಿಯುತ್ತೆ. ಇದೇ ನಮ್ಮ ಪಾದಯಾತ್ರೆಯ ಒಂದು ಸಂದೇಶ ಏನಂದರೆ, ಈ ಸಂಸ್ಥೆ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ಈ ಸಂಸ್ಥೆ ಮಾಡ್ತಾ ಇರುವ ಒಳಿತು ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಯಾವುದಾದ್ರೂ ನೆಕ್ಸ್ಟ್ ಟೈಮು ಯಾವುದಾದ್ರೂ ಸಂಸ್ಥೆ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕಿಂತ ಮುಂಚಿತವಾಗಿ ನೂರು ಸರಿ ಆಲೋಚನೆ ಮಾಡಬೇಕು. ಅದೇ ನಮ್ಮ ಸ್ಪಷ್ಟವಾದ ಸಂದೇಶ. ನಾನು ಧರ್ಮವನ್ನು ಪಾಲನೆ ಮಾಡೋನು, ಅದು ಧರ್ಮದ ಸ್ಥಳ. ಯಾವ ಧರ್ಮ ಅಂತ ಹೇಳಿಲ್ಲ, ಧರ್ಮದ ಸ್ಥಳ. ಒಂದು ಜಾಗದಲ್ಲಿ ಅಹಿಂಸೋ ಪರಮಧರ್ಮ ಅಂತ ಇದೆ, ಅಹಿಂಸಾ ಪರಮಧರ್ಮ ಅಂತ. ಇಸ್ಲಾಂ ಹೇಳುತ್ತೆ, ಖುಲ್ ಜಾ ಹಕ್ ವ ಝಹಕಲ್ ಬಾತಿಲ್ ಇನ್ನಲ ಬಾತಿಲ ಕಾನ ಝಹೂಕ. ಸತ್ಯ ಗೆಲ್ಲುತ್ತೆ, ಸುಳ್ಳು ಸೋಲುತ್ತೆ. ಸುಳ್ಳು ಹುಟ್ಟಿರೋದೇ ಸೋಲಕ್ಕೋಸ್ಕರ. ಎಲ್ಲಿ ಧರ್ಮ ಇರುತ್ತೆ ಅಲ್ಲಿ ಸತ್ಯವಿರುತ್ತೆ, ಎಲ್ಲಿ ಧರ್ಮ ಇಲ್ಲ ಅಲ್ಲಿ ಸತ್ಯ, ಸುಳ್ಳಿಗೆ ಜಾಗ ಇಲ್ಲ. ಸೊ ಡೆಫಿನೆಟ್ಲಿ ನನ್ನ ನನ್ನ ನಮ್ಮ ನಂದು ಒಂದು Dharmastala ದ ರಿಲೇಷನ್ಶಿಪ್ ಹೇಗಿದೆ ಅಂದರೆ, ಒಂದು ಭಕ್ತ ಮತ್ತು ದೇವರ ಮಧ್ಯೆ ಹೇಗೆ ಒಂದು ಸಂಬಂಧ ಇರುತ್ತೆ, ಒಂದು ಹೃದಯ ಮತ್ತು ಹಾರ್ಟ್ ಬೀಟ್ ಬಗ್ಗೆ ಏನು ಸಂಬಂಧ ಇರುತ್ತೆ, ಅದೇ ನಂದು ಒಂದು Dharmastala ದ ಸಂಸ್ಥೆಯ ನಂದು ಅವ್ರದ್ದು ಸಂಬಂಧ, ಪ್ರೀತಿಯ ಸಂಬಂಧ, ಪ್ರೇಮದ ಸಂಬಂಧ, ಭಾರತದ ಸಂಬಂಧ, ಭಾವೈಕ್ಯತೆಯ ಸಂಬಂಧ. ಮುಂದೆ ಬರುವ ಪೀಳಿಗೆಗೆ ನಾವು ಕೊಡ್ತಾ ಇರುವ ಒಂದು ಸಂದೇಶದ ಸಂಬಂಧ. ಅದೇ ಒಂದು ಸಂಬಂಧ ನಿಮ್ಮದು ನಂದಾಗಿರಲಿ, ನೀವು ಈ ಸ ಈ ಸಂಬಂಧ ಮುಂದೆ ಬೆಳಿಬೇಕು. ಈ ಈ ಈ ಈ ಸಾಮಾಜಿಕ ಜಾಲತಾಣದಿಂದ ಹಾಗೂ ಮೀಡಿಯಾದ ಮುಖಾಂತರ ನನ್ನ ಮಾತು ಎಲ್ಲೆಲ್ಲಿ ಹೋಗ್ತಾ ಇದೆ, ನಾನು ಅವ್ರ ಹತ್ರ ಒಂದೇ ಕೇಳ್ಕೊಳ್ಳೋದು, ಕೈ ಜೋಡಿಸಿ ವಿನಂತಿಸ್ಕೊಳ್ತಾ ಇದ್ದೀನಿ, ಯಾವುದಾದ್ರೂ ಸಂಸ್ಥೆಯನ್ನು, ಯಾವುದಾದ್ರೂ ವ್ಯಕ್ತಿಯನ್ನು, ಯಾವುದಾದ್ರೂ ಒಂದು ಉದ್ದೇಶವನ್ನು ಸರ್ವನಾಶ ಮಾಡೋದು ತುಂಬ ಈಸಿ, ಆದರೆ ಕಟ್ಟೋದು ತುಂಬ ಕಷ್ಟ. ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು, ಹೊಸ ನೆತರು ಕುಕ್ಕಿ ಆರಿ ಹೋಗುವ ಮುನ್ನ, ಮಾಂತ್ರಿಕದ ಮಾಟ ಮಸಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದು. ಕ ಬನ್ನಿ, ಈ ಭಾರತ ಕಟ್ಟಣ, ಪ್ರೀತಿ ಕಟ್ಟಣ, ಸದ್ಮಾರ್ಗದಲ್ಲಿ ಹೋಗೋಣ ಅಂತ ಹೇಳುತ್ತಾ ಸರ್ವರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.